ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಡಿಕೆಶಿ ಉದ್ಯಾನ ನಡಿಗೆ ಆರಂಭಿಸಿದ್ದಾರೆ. ಬೆಂಗಳೂರು ನಡಿಗೆ ಅಭಿಯಾನ ಆರಂಭಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಪ್ರತಿದಿನ ಬೆಳಗ್ಗೆ ಜಿಬಿಎಗೆ ಸಮಯ ಮೀಸಲಿಟ್ಟಿದ್ದಾರೆ ಡಿಕೆಶಿ. ಇಂದು ಲಾಲ್ಬಾಗ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಇಂದ ನಡಿಗೆ ಆರಂಭ ಆಗ್ತಾ ಇದೆ. ಲಾಲ್ಬಾಗ್ನಲ್ಲಿ ಜನರ ಜೊತೆಗೆ ಡಿಸಿಎಂ ಡಿಕೆಶಿ ಸಂವಾದವನ್ನು ಕೂಡ ಮಾಡಲಿದ್ದಾರೆ. ಆರು ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನ ನಿಗದಿಸಿಗೊಳಿಸಲಿದ್ದಾರೆ ಡಿಸಿಎಂ. ಆಲ್ರೆಡಿ ನಿಗದಿಗೊಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾರ್ವಜನಿಕರೊಂದಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸಂವಾದವನ್ನ ಮಾಡಲಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಇವತ್ತಿನಿಂದ ಡಿಸಿಎಂ ಡಿಕೆ ಶಿವಕುಮಾರ್ ನಡಿಗೆ ಅಭಿಯಾನವನ್ನ ಆರಂಭಿಸಿದ್ದಾರೆ. ಮೊದಲನೇದಾಗಿ ಲಾಲ್ಬಾಗ್ಗೆ ಹೋಗ್ತಾ ಇರುವಂಥದ್ದು. ಸೊ ಪ್ರತಿದಿನ ಬೆಳಗ್ಗೆ ಜಿಬಿಎಗೆ ಸಮಯವನ್ನ ಮೀಸಲಿಟ್ಟಿದ್ದಾರೆ ಡಿಕೆಶಿ ಅಂತ ಹೇಳಲಾಗ್ತಾ ಇದೆ. ಸಮಯವನ್ನ ಮೀಸಲಿಟ್ಟು ಅಲ್ಲಿ ಜನರ ಜೊತೆ ಸಂವಾದವನ್ನು ಕೂಡ ಮಾಡೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಲಾಲ್ಬಾಗ್ನಲ್ಲಿ ಜನರ ಜೊತೆಗೆ ಡಿಸಿಎಂ ಆರು ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನ ನಿಗದಿಗೊಳಿಸಿದ್ದಾರೆ. ಸಾರ್ವಜನಿಕರೊಂದಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸಂವಾದವನ್ನು ಕೂಡ ಮಾಡಲಿದ್ದಾರೆ ಅನ್ನುವಂತಹ ಮಾಹಿತಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುವಡ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Deepa, D C M D K Shivakumar ಅವರು ಈ ರೀತಿಯಾಗಿ ಅಭಿಯಾನವನ್ನ ಮಾಡೋದ್ರಿಂದ ಸಮಸ್ಯೆಗಳ ಬಗೆಹರಿಯುತ್ತಾ ಅಂತ ಹೇಳ್ಬಿಟ್ಟು, because ಮಳೆ ಬಂತು ಅಂತ ಹೇಳಿದ್ರೆ ಗುಂಡಿಗಳಿಗೆ ಅಮಾಯಕರು ಎಷ್ಟು ಜನ ಬಲಿಯಾಗ್ತಾರೆ. ಬಟ್ ಏನೆಲ್ಲ ಸಂವಾದ ನಡೀಬಹುದು ಸಾರ್ವಜನಿಕರೊಂದಿಗೆ, ಏನೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇವತ್ತು, ಅಪ್ಡೇಟ್ಸ್ ಕೊಡೋದಾದ್ರೆ ದೀಪಾ.
ರೋಜಾ, ಇವತ್ತು ಡಿ ಕೆ ಶಿವಕುಮಾರ್ ಲಾಲ್ಬಾಗ್ ಸೇರಿದಂತೆ ಕೆಲ ಭಾಗಗಳಲ್ಲಿ ಒಂದಿಷ್ಟು ನಡಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಯಾವಾಗ ಆ ನಗರಾಭಿವೃದ್ಧಿ ಸಚಿವರಾದ್ರು ಆಗಿನಿಂದಲೂ ಕೂಡ ಈ ತರದೊಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಆ ರೂ ಕಾರ್ಯಕ್ರಮ ಒಂದು ಯೋಜನೆಯನ್ನ ರೂಪಿಸ್ಕೊಂಡಿದ್ರು. ಯಾಕಂದ್ರೆ ಜನರ ಬಳಿ ಹೋದಾಗ ಮಾತ್ರ ಸಮಸ್ಯೆಗಳು ಏನು ಅಂತ ಗೊತ್ತಾಗುತ್ತೆ, ಅಧಿಕಾರಿಗಳು ಸರಿಯಾದ ರೀತಿ ಮಾಹಿತಿ ಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಒಂದು ನಡಿಗೆ ಕಾರ್ಯಕ್ರಮವನ್ನ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯೋಜನೆ ಹಾಕೊಂಡಿದ್ರು. ಅದರಂತೆ ಇವತ್ತು ಆ ಲಾಲ್ಬಾಗ್ನ ಕೆಲ ಭಾಗಗಳಲ್ಲಿ ಹೋಗಿ ಅಲ್ಲಿ ನಡೀತಾ ಇರುವಂತಹ ಕಾಮಗಾರಿಗಳು ಸೇರಿದಂತೆ ಜನರನ್ನು ಕೂಡ ಮಾತನಾಡಿಸಿದ್ದಾರೆ. ಸಮಸ್ಯೆ ಏನು, ಯಾವ ರೀತಿ ಆಗ್ತಾ ಇದೆ, ಇಲ್ಲಿ ಲಾಲ್ಬಾಗ್ ಒಳಗೆ ಏನಾದ್ರು ಸಮಸ್ಯೆ ಆಗ್ತಿದೆಯಾ ಅನ್ ಅನ್ನುವಂತಹ ಹತ್ತಾರು ಪ್ರಶ್ನೆಗಳನ್ನ ಸಾರ್ವಜನಿಕರ ಮುಂದಿಟ್ಟಿದ್ದಾರೆ. ಜೊತೆಗೆ ಅವರು ಕೂಡ ಒಂದು ವಾಕ್ ಮಾಡಿ ಯಾವ ರೀತಿ ಆಗಿದೆ, ಇನ್ನು ಏನ್ ಡೆವಲಪ್ಮೆಂಟ್ ಮಾಡಬಹುದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಇವತ್ತು ಒಂದು ನಡಿಗೆ ಕಾರ್ಯಕ್ರಮವನ್ನ ಮಾಡಿರುವಂತಹದ್ದು Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೋಡಪ್ಪ, ಟಿವಿ ಅವರೆಲ್ಲ ಸ್ವಲ್ಪ ಬಿಟ್ಬಿಡಿ. ಜನ ಪಬ್ಲಿಕ್ ಎಲ್ಲ ನಮ್ಮನ್ನ ರಿಸೀವ್ ಮಾಡಿ ನಡೀರಿ. ಅವಕಾಶ ಕೊಡಿ ಸ್ವಲ್ಪ ಈಚೆಗೆ, ಆಮೇಲೆ ಎಲ್ಲಾರು ಮೀಟ್ ಮಾಡೋಣ.
ಒಂದು ಕಿಲೋಮೀಟರ್ ದೂರ ಬಂದ್ರೆ.
ಹತ್ರ ಹೋಗ್ಬಾರ್ದು.
ದೂರನೇ.